ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಸ್ನೇಹಿತರೆ, what is paranormal activities? ಈ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಅಂದ್ರೇನು ಅಂತ ಕೇಳೋ ಜನರಿಗೆ ಸಿಗೋ ಉತ್ತರ ದೆವ್ವ, ಪ್ರೇತಾತ್ಮ ಅಥವಾ ಮುಕ್ತಿ ಸಿಗದೆ ಅಲಿತಿರೋ ಪಿಶಾಚಿ ಅಂತ. ಅಸಲಿಗೆ ಈ ದೆವ್ವ ಭೂತ ಈಗಿನ ಜನರೇಷನಲ್ಲಿ ಸಿಗುತ್ತಾ ಅಂತ ಹೇಳಿದ್ರೆ ಎಸ್. ಆದರೆ ಅದನ್ನ ದೆವ್ವ ಅನ್ನುವ ಬದಲು ಸೈಂಟಿಫಿಕ್ ಹೆಸರಾದ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಅಂತ ಕರಿತೀವಿ. ಆತ್ಮ, in a simple way we can call it as energy. ಆಧ್ಯಾತ್ಮಿಕ ಭಾಷೆಯಲ್ಲಿ ಇದನ್ನ ಎನರ್ಜಿ ಅಂತ ಕರಿತೀವಿ. ಇದರಲ್ಲಿ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತ ಯಾವುದು ಇರೋದಿಲ್ಲ. ನಾವು ಯಾವಾಗ ಯಾವ ರೀತಿ ಎನರ್ಜಿಗಳಿಗೆ ರೆಸ್ಪಾನ್ಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ನೆಗೆಟಿವ್ ಅಥವಾ ಪಾಸಿಟಿವ್ ಅಂತ ಆಗತ್ತೆ ಸ್ನೇಹಿತರೆ. ಸ್ಮಶಾನದಲ್ಲಿ ಕಾಲಿಟ್ಟ ಮೇಲೆ ನೀವು ಕಾಲು ತೊಳೆಯದೆ ಮನೆ ಒಳಗೆ ಹೋಗ್ತಿದ್ದೀರಾ. ಈ ಆತ್ಮಗಳು ಮನುಷ್ಯನ ದೇಹವನ್ನ ಸೇರೋದು ಹೇಗೆ ಗೊತ್ತಾ? ಯಾವ ಹೊತ್ತಲ್ಲಿ ನಮ್ಮನ್ನ ಅಟ್ಯಾಕ್ ಮಾಡ್ತವೆ ಅನ್ನೋ ಸತ್ಯ ಗೊತ್ತಾ? ದಾರಿಯಲ್ಲಿ ಹೋಗ್ಬೇಕಾದ್ರೆ ಮಧ್ಯರಾತ್ರಿ ಹೆಣ್ಣೊಬ್ಳು lift please ಅಂದ್ರೆ ನೀವು ಗಾಡಿ ಸ್ಟಾಪ್ ಮಾಡ್ತಾ ಇದ್ದೀರಾ. ಕರ್ನಾಟಕದಲ್ಲಿರುವ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಯಾವುದು ಗೊತ್ತಾ? ನಮ್ಮ ಸುತ್ತಮುತ್ತಲೇ ಈ ಪ್ಯಾರಾನಾರ್ಮಲ್ ಆಕ್ಟಿವಿಟಿಗಳನ್ನ ಹ್ಯಾಂಡಲ್ ಮಾಡೋ ವ್ಯಕ್ತಿಗಳಿರ್ತಾರೆ. ಅವರು ನೋಡೋಕೆ ಹೇಗಿರ್ತಾರೆ ಗೊತ್ತಾ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬರುವ ಪ್ರತಿ ಘಟನೆಯನ್ನ ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವವರ ಜೊತೆ ಕೂತು ಅದನ್ನ ಅನಲೈಸ್ ಮಾಡಿ ನಿಮ್ಮ ಮುಂದೆ ತಂದಿಡ್ತಿರುವ ಪ್ರಯತ್ನ ನಂದು. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಎನರ್ಜಿಗಳನ್ನ ಕ್ರಿಯೇಟ್ ಆರ್ ಡೆಸ್ಟ್ರಾಯ್ ಮಾಡುವ ಪವರ್ ಮನುಷ್ಯನಿಗೆ ಆ ದೈವ ಕೊಟ್ಟಿಲ್ಲ. ಅಸಲಿಗೆ ದೈವ ಅಂದ್ರೆ ಪ್ರಕೃತಿ. ಇದು ಪ್ರಕೃತಿಗೆ ಮಾತ್ರ ಸಿಕ್ಕಿರುವವರ. ಸತ್ತವರ ಆತ್ಮವನ್ನ ಕರೆದು ಮಾತನಾಡಿಸಲು ಸಾಧ್ಯನಾ? ಪುನೀತ್ ರಾಜ್ಕುಮಾರ್ ಅವರ ವಾಯ್ಸ್ ಇತ್ತೀಚೆಗೆ ಎಲ್ಲ ಕಡೆ ವೈರಲ್ ಆಗಿತ್ತು. ಆತ್ಮ ನಿಜಕ್ಕೂ ಮಾತನಾಡುತ್ತಾ? ಖಂಡಿತ ಹೌದು. ಕೆಲವು ಹತ್ತಾರು ವರ್ಷಗಳ ಸಿದ್ಧಿಯಿಂದ ಈ ಪ್ರಯತ್ನ ಮಾಡಿದ್ರೆ ಖಂಡಿತ ಆತ್ಮಗಳ ಜೊತೆ ನಾವು ಮಾತನಾಡಬಹುದು. ಇದಕ್ಕೆ ಕೆಲವು ಡಿವೈಸ್ಗಳ ಅವಶ್ಯಕತೆ ಇದೆ. ಆದರೆ ತಜ್ಞರ ಪ್ರಕಾರ ಆ ಡಿವೈಸ್ ಆಕ್ಯುರಸಿ ಅಷ್ಟಕ್ಕಷ್ಟೇ. ಹತ್ತಾರು ವರ್ಷಗಳ ಕಠಿಣ ಪರಿಶ್ರಮ ಮತ್ತು ಉತ್ತಮ ಗುರುವಿನ ಮಾರ್ಗದರ್ಶನ ಹಾಗೂ ಜೀವನದ ಹಂಗನ್ನ ತೊರೆಯಬೇಕಾಗತ್ತೆ ಸ್ನೇಹಿತರೆ. ಹಿಂದಿನ ಕಾಲದಂತೆ ಈಗ ಮೈ ಮೇಲೆ ಬೂದಿ ಬಳ್ಕೊಂಡು, ಕೊರಳಿಗೆ ಮಾಲೆ ಹಾಕೊಂಡು, ಹಣೆಗೆ ದೊಡ್ಡ ದೊಡ್ಡ ಕುಂಕುಮವನ್ನ ಇಟ್ಕೊಂಡು ತಲೆ ಬುರುಡೆಯ ಮುಂದೆ ಕೂತು ದೆವ್ವ ಬಿಡಿಸ್ತೀನಿ ಅನ್ನೋರ ಕತೆ ಈಗಿಲ್ಲ. ಆದ್ರೆ ಸಿಂಪಲ್ ಆಗಿ ಟೀ ಶರ್ಟ್ ಪ್ಯಾಂಟ್ ಹಾಕಿಯೇ ನಮ್ಮ ಜೊತೆಗೆ ಈ ಭಯಾನಕ ವಿದ್ಯೆಯನ್ನ ಕಲಿತವರಿದ್ದಾರೆ. ಕೆಲವರು ಈ ವಿದ್ಯೆಯನ್ನ ತನ್ನ ಸ್ವಾರ್ಥಕ್ಕೆ ಬಳಸಿದ್ರೆ ಮತ್ತು ಕೆಲವರು ಲೋಕ ಕಲ್ಯಾಣಕ್ಕೆ ಬಳಸ್ತಾ ಇದ್ದಾರೆ.
ಅಸಲಿಗೆ ಈ ಎನರ್ಜಿ ಹೇಗೆ ವರ್ಕ್ ಮಾಡುತ್ತೆ ಗೊತ್ತಾ? ಸಾಯುವ ಹೊತ್ತಿಗೆ ಅತಿ ಆಸೆಯನ್ನ ಹೊತ್ತು ಸಾಯುವ ಜೀವಗಳು ಈ ಆತ್ಮ ಅಥವಾ ಎನರ್ಜಿಯಾಗಿ ಸುತ್ತುವರೆದಿರುತ್ತೆ. ಬದುಕಿರುವ ಮನುಷ್ಯನ ಮೇಲೆ ಇದರ ಪ್ರಭಾವ ಬೀರುದ್ದು ಗೊತ್ತಾದ್ರೆ ಈ ghost hunters, so called paranormal hunters ಬಗೆಹರಿಸುವ ಪ್ರಯತ್ನ ಮಾಡ್ತಾರೆ. ಅವರು ಒಮ್ಮೆ ಈ ಫೀಲ್ಡ್ಗೆ ಎಂಟ್ರಿ ಕೊಟ್ರೆ ಮುಗೀತು, ಮತ್ತೆ ಹಿಂದೆ ಹೋಗುವ ಚಾನ್ಸಸ್ ಇರೋದಿಲ್ವಂತೆ. ಅವರ ಜೀವಿತದ ಕಾಲದಲ್ಲಿ ಅದೆಷ್ಟು ಇಂತಹ ಎನರ್ಜಿಗಳನ್ನ ಕಟ್ಟಿ ಬಂಧಿಸಿರ್ತಾರೋ, ಕೆಲವೊಮ್ಮೆ ಆ ಎನರ್ಜಿಗಳ ಸಹಾಯ ಪಡೆದು ಬೇಕಾದ ಕೆಲಸಗಳನ್ನು ಮಾಡಿಸ್ಕೊಂಡಿರ್ತಾರೆ. ಈ ಎಲ್ಲ ಜಿದ್ದನ್ನ ಆ ಆತ್ಮ ಅಥವಾ ಎನರ್ಜಿ ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ತನ್ನ ಬಿಡುಗಡೆ ಯಾವಾಗ ಆಗತ್ತೆ ಅಂತ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಯಾವಾಗ ಈ ಗೋಸ್ಟ್ ಹಂಟರ್ಸ್ ಅವುಗಳನ್ನ ಬಿಡುಗಡೆ ಮಾಡ್ತಾನೋ ಅವುಗಳಿಂದಲೇ ಅವನ ಮುಕ್ತಾಯ. ಒಮ್ಮೆ ಆ ಎನರ್ಜಿ ಆತನ ಕೈಯಿಂದ ಬಿಡುಗಡೆ ಆಯ್ತು ಅಂದ್ರೆ ಆ ವ್ಯಕ್ತಿಯ ಅಂತ್ಯ ಕಟ್ಟಿಟ್ಟ ಬುತ್ತಿ. ಈ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಅಂಡ್ ಎನರ್ಜಿಗಳ ಜೊತೆ ಕೆಲಸ ಮಾಡೋಕೆ ಒಮ್ಮೆ ಶುರು ಮಾಡಿದ್ರೆ ಅವನು ಆ ಕೆಲಸವನ್ನ ಬಿಡೋ ಹಾಗಿಲ್ಲ. ಬಿಟ್ರೆ ಅವರನ್ನೇ ಆ ಎನರ್ಜಿಗಳು ಮುಗಿಸಿಬಿಡುತ್ತೆ. ಇದು ಕಟು ಸತ್ಯ. ಅಸಲಿಗೆ ಈ ಎನರ್ಜಿಗಳು ಮನುಷ್ಯನ ದೇಹ ಸೇರ್ತಾವ? ಇಲ್ಲ. ಎಲ್ಲೆಲ್ಲೂ ಈ ಎನರ್ಜಿಗಳ ಇರುವಿಕೆ ಇದ್ದೇ ಇರುತ್ತೆ. ಈಗ ನೀವು ಕೂತಿರುವ ಜಾಗದಲ್ಲೂ ಕೂಡ ಆ ಎನರ್ಜಿಗಳ ಪ್ರೆಸೆನ್ಸ್ ಇದ್ದೇ ಇರುತ್ತೆ ಸ್ನೇಹಿತರೆ. ಬಟ್ ಆ ಎನರ್ಜಿಗಳಿಗೆ ನಾವು ತೊಂದರೆ ಕೊಡಬಾರ್ದಷ್ಟೇ. ಕೆಲವೊಮ್ಮೆ ನಾವು ಗೊತ್ತಿಲ್ಲದ ಹಾಂಟೆಡ್ ಪ್ಲೇಸ್ಗಳಿಗೆ ಹೋದಾಗ ಇದ್ದಕ್ಕಿದ್ದ ಹಾಗೆ ನಮಗೆ ಚಳಿಯಾದಂತೆ ಭಾಸವಾಗುತ್ತೆ ಅಥವಾ ಪಕ್ಕದಲ್ಲೇ ತಣ್ಣಗೆ ಗಾಳಿ ಬೀಸುವ ಹಾಗಾಗತ್ತೆ. ಆದರೆ ಬೇರೆಯವರಿಗೆ ಅದು ನಾರ್ಮಲ್ ಟೆಂಪರೇಚರ್. ಇನ್ನು ಕೆಲವೊಮ್ಮೆ ಥಂಡಿ ಇದ್ರೂ ಕೂಡ ನಮಗೆ ಬೆವರಿಳಿತಾ ಇರುತ್ತೆ. ಇದಕ್ಕೆ ಕಾರಣ ಏನು ಗೊತ್ತಾ? ನಮ್ಮ ಪಕ್ಕ ಎನರ್ಜಿಗಳು ಪಾಸ್ ಆಗ್ತಿವೆ ಅಂತ. ಎನರ್ಜಿಗಳ ಇರುವಿಕೆ ಹೀಟ್ ಅಥವಾ ಕೋಲ್ಡ್ ಮೂಲಕ ನಾವು ತಿಳ್ಕೊಳ್ಬೋದು. ಕೆಲವೊಮ್ಮೆ ಅವು ನಮ್ಮನ್ನ ಜಸ್ಟ್ ಟಚ್ ಮಾಡಿ ಪಾಸ್ ಆಗತ್ತೆ. ಆಗಲೇ ನಮ್ಮ ಬಾಡಿ ಅದರ ಟಚ್ ಎನರ್ಜಿಯನ್ನ ತಡ್ಕೊಳಕ್ಕಾಗದೆ ಅದರ ಇಂಟೆನ್ಸಿಟಿ ಹೆಚ್ಚಾಗಿ ದೇಹದಲ್ಲಿ ದೆವ್ವ ಭೂತ ಬಂದಿರೋ ಹಾಗೆ ನಮ್ಮ ಬಾಡಿ ರಿಯಾಕ್ಟ್ ಮಾಡುತ್ತೆ. ಅಸಲಿಗೆ ಈ ಎನರ್ಜಿಗಳು ನಮ್ಮ ಬಾಡಿಗೆ ಎಂಟ್ರಿ ಕೊಟ್ರೆ ನಮ್ಮ ಬಾಡಿ ಡಿಸ್ಟ್ರಾಯ್ ಆಗತ್ತೆ. ಸೊ ತಜ್ಞರ ಪ್ರಕಾರ ಎನರ್ಜಿ ನಮ್ಮ ಬಾಡಿಯನ್ನ ಸೇರೋದಿಲ್ಲ, ಬದಲಿಗೆ ನಮ್ಮ ಬಾಡಿಯನ್ನ ಜಸ್ಟ್ ಟಚ್ ಮಾಡಿ ಪಾಸ್ ಆಗಿರುತ್ತೆ. ನೆಗೆಟಿವ್ ಎನರ್ಜಿಯನ್ನ ದೂರ ಇಡೋದು ಹೇಗೆ ಅಂದ್ರೆ ಅವರ ಉತ್ತರ ದೈವದ ಮೊರೆ. ಅವರೇ ಖುದ್ದಾಗಿ ಹೇಳುವಂತೆ ಕೆಲವೊಮ್ಮೆ ಹೈಲಿ ಆಕ್ಟಿವ್ ಇರುವ ಎನರ್ಜಿಗಳನ್ನ ಬಂಧಿಸಿ ಬರುವಾಗ ಮರೆತು ಕಾಲ್ ತುಳಿಯದೆ ಮನೆಯೊಳಗೆ ಬಂದು ಬಿಟ್ರೆ ಆ ಎನರ್ಜಿಗಳು ತಮ್ಮನ್ನೇ ಹಿಂಬಾಲಿಸಿ ಬಂದಿರುವ ಉದಾಹರಣೆಗಳು ಇದೆಯಂತೆ. ಈ ಬಗ್ಗೆಗೆ ನಾನು ಹಲವಾರು ಜನರತ್ರ ಕೂತು ಚರ್ಚೆ ಮಾಡಿದ್ದೆ. ಅವರು ತಮ್ಮ ತಮ್ಮ ಸ್ವಂತ ಎಕ್ಸ್ಪೀರಿಯನ್ಸ್ಗಳನ್ನ ನನ್ನ ಮುಂದೆ ಬಿಚ್ಚಿಟ್ರು. ಅದನ್ನ ನಿಮ್ಮ ಮುಂದೆ ಶೇರ್ ಮಾಡುವ ಆಸೆ ನನಗೆ. ಅದಕ್ಕೂ ಮುನ್ನ ಕರ್ನಾಟಕದಲ್ಲಿರುವ ಮೋಸ್ಟ್ ಹಾಂಟೆಡ್ ಪ್ಲೇಸ್ಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ.
ಕರ್ನಾಟಕದ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಯಾವುದು ಗೊತ್ತಾ? ಕೇಳಿದ್ರೆ ಅರ್ಧಕ್ಕರ್ಧ ಜನ ಬೆಚ್ಚಿ ಬೀಳ್ತೀರ, ಬಟ್ it is fact. ಅರ್ಗಿಸಿಕೊಳ್ಳೋದು ಸ್ವಲ್ಪ ಕಷ್ಟ ಆದರೂ ಇದು ಸತ್ಯ. ಕರ್ನಾಟಕದ ಮೋಸ್ಟ್ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ನಡೆಯೋದೇ the Silicon Valley of India ಅಂತಲೇ ಹೆಸರಾದ ನಮ್ಮ ಬೆಂಗಳೂರಿನಲ್ಲಿ. M G Road, Victoria Hospital, Bangalore International Airport ಹೀಗೆ ಮುಂತಾದ ಪ್ಲೇಸ್ಗಳು ಬೆಂಗಳೂರಲ್ಲಿ ಮೋಸ್ಟ್ ಹಾಂಟೆಡ್ ಪ್ಲೇಸ್ಗಳು. M G Road, Mahatma Gandhi Road, the most busiest place. M G Road call ಸೆಂಟರ್ನಲ್ಲಿ ಒಬ್ಬ ಯುವತಿ ಕೆಲಸ ಮಾಡ್ತಿರ್ತಾಳೆ. ಎಂ ಜಿ ರೋಡ್ನಲ್ಲಿ ಅವಳ ಇರುವಿಕೆ ಇಂದಿಗೂ ಕೂಡ ಹಲವಾರು ಜನ ವಿಟ್ನೆಸ್ ಮಾಡಿದ್ದಾರೆ. ಒಬ್ಬ I T ಕಂಪನಿಯ ಉದ್ಯಮಿ ರಾತ್ರಿ ಹೊತ್ತಲ್ಲಿ ಹಸಿವಾಗಿದ್ದ ನಾಯಿಗಳಿಗೆ ಬಿಸ್ಕೆಟ್ ಹಾಕುವ ಹವ್ಯಾಸವನ್ನು ಹೊಂದಿರ್ತಾನೆ. ಅಂದು ನಾಯಿಗಳನ್ನ ಹುಡುಕ್ತಾ ಹುಡುಕ್ತಾ ಎಂ ಜಿ ರೋಡಿಗೆ ಎಂಟ್ರಿ ಕೊಟ್ಟಿರ್ತಾನೆ. ಅವನಿಗಾಗ್ಲೇ ಈ ಎಂ ಜಿ ರೋಡ್ನ ಹಾರರ್ ಕತೆ ಗೊತ್ತಿರುತ್ತೆ. ಆದರೂ ಅವನಿಗೆ ಅರಿವಿಲ್ಲದ ಹಾಗೆ ನಾಯಿಗಳನ್ನ ಹುಡುಕ್ತಾ ಹುಡುಕ್ತಾ ತನ್ನ ಸ್ಕೂಟಿಯಲ್ಲಿ ಎಕ್ಸಾಕ್ಟ್ ಸ್ಪಾಟಿಗೆ ಬಂದು ನಿಲ್ತಿರ್ತಾನೆ. ಆಗ ಅವನ ಸುತ್ತ ಯಾವುದೋ ಚಿಲ್ಲಾಗಿ ಗಾಳಿ ಪಾಸಾದ ರೀತಿ ಆಗತ್ತೆ. ಅವನು ಏಹ್ ಏನೋ ಇರ್ಬೋದು ಅಂತ ಇಗ್ನೋರ್ ಮಾಡಿ ಸುಮ್ಮನಾಗ್ತಾನೆ. ಮತ್ತೆ ಅವನು ಗಾಡಿಯಿಂದ ಇಳಿದು ನಾಯಿಗಳನ್ನ ಕರೆದು ಬಿಸ್ಕೆಟ್ ಹಾಕುವ ಸಂದರ್ಭದಲ್ಲಿ ಅವನ ಕೂದಲನ್ನು ಯಾರೋ ಬಾಚಿದಂತಾಗತ್ತೆ. ಮತ್ತೆ ಅವನು ಗಾಳಿಗೆ ಕೆದರಿತ್ತು, ಸರಿ ಹೋಗಿದೆ ಬಿಡು ಅಂತ ಸುಮ್ಮನಾಗ್ತಾನೆ. ಆದರೆ ಮತ್ತೆ ಅವನ ಬೆನ್ನನ್ನ ಮುಟ್ಟುವ ಎಕ್ಸ್ಪೀರಿಯನ್ಸ್ ಆಗತ್ತೆ. ತನ್ನ ಸನಿಹದಲ್ಲೇ ಯಾರೋ ಹೆಣ್ಣು ಜೋರಾಗಿ ಉಸಿರಾಡುವ ಶಬ್ದ ಕೇಳುತ್ತೆ. ಅಲ್ಲಿಂದ ಅವನು ಸ್ಕೂಟಿಯನ್ನ ಎತ್ಕೊಂಡು ಜೋರಾಗಿ ಮನೆಗೆ ತೆರಳುತ್ತಾನೆ. ಇದಾದ ಕೆಲವು ದಿನಗಳ ನಂತರ ಬೆಂಗಳೂರಿನ ಆಗರ್ಭ ಶ್ರೀಮಂತನ ಮಗನೊಬ್ಬ ತನ್ನ ಫ್ರೆಂಡ್ಸ್ ಜೊತೆ ಅಮಾವಾಸ್ಯೆಯ ದಿನ ಪಾರ್ಟಿ ಮುಗಿಸ್ಕೊಂಡು ಎಂ ಜಿ ರೋಡ್ ಮೂಲಕ ಮನೆಗೆ ತೆರಳ್ತಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಯುವತಿಯೊಬ್ಬಳು ಒಂದು ವ್ಯಾನಿಟಿ ಬ್ಯಾಗನ್ನು ಹಿಡಿದುಕೊಂಡು ನನಗೆ ಲಿಫ್ಟ್ ಕೊಡ್ತೀರಾ ಅಂತ ಸನ್ನೆ ಮಾಡಿ ತೋರಿಸ್ತಾಳೆ. ಅವನಿಗೆ ಎಂ ಜಿ ರೋಡ್ನ ಕತೆ ಗೊತ್ತು, ಆದರೆ ಅವನಿಗೆ ನಂಬೋಕ್ಕಾಗಲ್ಲ. ಯಾಕಂದ್ರೆ ಅವಳು ಕಂಪ್ಲೀಟ್ I T ಕಂಪನಿಯ ವರ್ಕರ್ ಆಗಿ ಕಾಣಿಸ್ಕೊಂಡಿರ್ತಾಳೆ. ಏನ್ ಸಹಾಯ ಬೇಕು ನಿಮ್ಗೆ ಅಂತ ಕೇಳಿದಾಗ ಅವಳು ತುಂಬಾ ಹೊತ್ತಾಯ್ತು, ಓಟಿ ಮಾಡಿ ದಣಿದಿದ್ದೇನೆ, ಆದ್ರಿಂದ ಸ್ವಲ್ಪ ಮನೆಗೆ ಡ್ರಾಪ್ ಕೊಡ್ತೀರಾ ಅಂತ ಕೇಳ್ತಾಳೆ. ಈಗಾಗೋದಿಲ್ಲ, ನಾನು ಲೇಟಾಗಿ ಬರ್ತಿದ್ದೀನಿ, ನಾನು ಮನೆಗೆ ಹೋಗ್ಬೇಕು ಅಂತ ಅರ್ಜೆಂಟ್ನಲ್ಲಿ ಹುಡುಗ ಕಾರ್ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಅವಳು ಅಂಗಲಾಚಿ ಬೇಡ್ತಾಳೆ, ದಯವಿಟ್ಟು ಈ ಹೊತ್ತಲ್ಲಿ ನನಗೆ ಬಸ್ ಆಟೋ ಸಿಗೋದಿಲ್ಲ, ಸ್ವಲ್ಪ ದೂರದವರೆಗೆ ನನ್ನ ಡ್ರಾಪ್ ಮಾಡಿ ಅಂತ ಕೇಳ್ತಾಳೆ. ಇಷ್ಟು ಗೋಗರೆದ ಹೆಣ್ಣಿಗೆ ಇಲ್ಲ ಅನ್ನೋಕೆ ಮನಸ್ಸು ಬರೋದಿಲ್ಲ. ಸರಿ ಆಯ್ತು, ಹಿಂದೆ ಸೀಟಲ್ಲಿ ಕೂರ್ಬೇಕಾಯ್ತಾ ಅಂತ ಕಂಡೀಷನ್ ಹಾಕಿ ಹಿಂದೆ ಸೀಟ್ನಲ್ಲಿ ಕೂರಿಸ್ತಾನೆ. ಸ್ವಲ್ಪ ದೂರ ಒಂದರಿಂದ ಎರಡು ಕಿಲೋಮೀಟರ್ ಮುಂದೆ ಹೋಗ್ತಾರೆ.
ಇದ್ದಕ್ಕಿದ್ದ ಹಾಗೆ ಆ ಯುವತಿ ಮಾತನಾಡಲು ಶುರು ಮಾಡ್ತಾಳೆ. ಉಭಯ ಕುಶಲೋಪರಿಯಾಗತ್ತೆ. ಸರಿ, ಏನ್ ಇಷ್ಟೊತ್ತಿನಲ್ಲಿ ನೀವು ಈ ರೋಡ್ನಲ್ಲಿ ಅಂತ ಕೇಳಿದಾಗ, ನಾನು ಬಡವರ ಮನೆಯ ಹೆಣ್ಣು, ಓಟಿ ಕೆಲಸ ಮಾಡಿದ್ರೆ ಎಕ್ಸ್ಟ್ರಾ ಪೇಮೆಂಟ್ ಬರುತ್ತೆ, ಅದಕ್ಕೋಸ್ಕರ ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ಇವತ್ತು ಸ್ವಲ್ಪ ಹೆಚ್ಚು ತಡವಾಯಿತು ಅಂತ ಹೇಳ್ತಾಳೆ. ಸರಿ, ಎಲ್ಲಿ ಬಿಡಬೇಕು ನಿಮ್ಮನ್ನ, ಯಾವ ಕ್ರಾಸ್ ಅಂತ ಕೇಳಿದ ಕೂಡಲೇ ಆಕೆಯ ಧ್ವನಿ ನಿಂತೋಗುತ್ತೆ. ಸರಿ ಹೇಳಿ, ಏನು ಮಾತೇ ಬರ್ತಿಲ್ಲ ಅಂತ ಕೇಳಿದ ಅವನಿಗೆ ಶಾಕ್ ಆಗಿರುತ್ತೆ. ಮಿರರಲ್ಲಿ ನೋಡಿದ್ರೆ ಅವಳು ಹಿಂದಿನ ಸೀಟ್ನಲ್ಲಿ ಇರೋದೇ ಇಲ್ಲ. ಅವನು ಇಷ್ಟೊತ್ತು ಆದ ಘಟನೆ ಭ್ರಮೆಯೋ ಅಥವಾ ಕುಡಿತದ ಅಮಲಿನಿಂದಾದ ಇಲ್ಯೂಷನ್ ಅಂತ ಸುಮ್ಮನಾಗೋ ಹೊತ್ತಿಗೆ ಗಾಡಿಯಲ್ಲಿ ಅವಳ ವ್ಯಾನಿಟಿ ಸಿಗತ್ತೆ. ಸ್ನೇಹಿತರೆ, ಇಂದಿಗೂ ಕೂಡ ಎಂ ಜಿ ರೋಡ್ನಲ್ಲಿ ಈ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಿದೆ. ಅವಳು ಸತ್ತ ದಿನ ಇಂದಿಗೂ ಕೂಡ ಅಲ್ಲಿ ಚೀರುವ ಶಬ್ದ ಕೇಳಿದ ಸ್ಥಳೀಯರಿದ್ದಾರೆ. ಇದರ ಬಗ್ಗೆ ಎಷ್ಟೋ ಆರ್ಟಿಕಲ್ ಕಾಲ್ ಸೆಂಟರ್ ಹುಡುಗಿ ಅಂತ ಪಬ್ಲಿಷ್ ಕೂಡ ಮಾಡಿದ್ದಾರೆ. ಇನ್ನು ಎರಡನೇ ಜಾಗ ವಿಕ್ಟೋರಿಯಾ ಹಾಸ್ಪಿಟಲ್. ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡ್ತಿದ್ದ I T ಕಂಪನಿಯ ಮಹೇಶ್ ಅನ್ನುವವನಿಗೆ ರಾತ್ರಿ ಕಾಲ್ ಬರುತ್ತೆ. ತನ್ನ ತಂದೆಗೆ ಹೆಡ್ ಇಂಜುರಿ ಆಗಿ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ದಾಖಲು ಮಾಡಿದ್ದಾರೆ, ಈಗಲೇ ಹೊರಟು ಬರುವಂತೆ ಮನೆಯಿಂದ ಕರೆ ಬರುತ್ತೆ. ಇದನ್ನ ಕೇಳಿದ ಮಹೇಶ್ ಅಲ್ಲಿಂದ ಕಾಲ್ ತೆಗೆದು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಬಂದಾಗ ತಂದೆಗೆ ಹೆಡ್ ಇಂಜುರಿ ಆಗಿದ್ದು ಗೊತ್ತಾಗುತ್ತೆ. ಡಾಕ್ಟರ್ ಮೂರು ದಿನಗಳ ಕಾಲ ಅಡ್ಮಿಟ್ ಆಗಬೇಕಾಗತ್ತೆ ಅಂತ ತಿಳಿಸ್ತಾರೆ. ತನ್ನ ತಾಯಿ ಮತ್ತು ತಂಗಿಯನ್ನ ಮನೆಗೆ ಕಳಿಸಿ ನೈಟ್ ನಾನಿಲ್ಲೇ ಸ್ಟೇ ಆಗ್ತೀನಿ, ನೀವು ಹೊರಡಿ ಬೆಳಗ್ಗೆ ಬನ್ನಿ ಅಂತ ಹೇಳ್ತಾನೆ. ತನ್ನ ತಂದೆಯ ಎದುರು ಅಡ್ಮಿಟ್ ಆಗಿದ್ದ ಒಬ್ಬ ವಯಸ್ಸಾದ ವ್ಯಕ್ತಿ ಯಾವ ಕಾರಣಕ್ಕೆ ಅಡ್ಮಿಟ್ ಆಗಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಇವನಿಗೆ. ಆದರೆ ತನ್ನ ತಂದೆಗೆ ಆರೈಕೆ ಮಾಡಿ ಮಲಗಿಸಿದ ಮೇಲೆ ತಾನು ತುಂಬಾ ಬಳಲಿದ್ದ ಕಾರಣ ಮಲಗುವ ನಿರ್ಧಾರ ಮಾಡ್ತಾನೆ. ಸ್ವಲ್ಪ ಹೊತ್ತು ಆಚೆ ಸುತ್ತಾಡಿಕೊಂಡು ಬಂದ ಮಹೇಶ್ ಅಲ್ಲಿಯೇ ತಂದೆಯ ಪಕ್ಕ ಬಲಭಾಗಕ್ಕೆ ಮಲಗ್ತಾನೆ. ಸಮಯ ಸುಮಾರು ಒಂದೂವರೆ ಗಂಟೆಯಲ್ಲಿ ಅವನ ಪಕ್ಕದಲ್ಲಿ ಏನೋ ಪಾಸದಂತೆ ಭಾಸವಾಗುತ್ತೆ. ಕಣ್ಣು ಬಿಟ್ಟು ನೋಡಿದ್ರೆ ಎದುರಿಗಿನ ಬೆಡ್ಡಿನ ತಾತನ ಸುತ್ತ ಮೂರು ಆತ್ಮಗಳು ಕೈ ಹಿಡಿದು ಸುತ್ತುತ್ತಿರುತ್ತೆ. ಅಸಲಿಗೆ ಆತ್ಮ ಅಂದ್ರೆ ಕರಿನೆರಳು. ತುಂಬ ಹೊತ್ತು ತಾತನ ಸುತ್ತ ಸುತ್ತುತ್ತಿದ್ದ ಆತ್ಮಗಳನ್ನ ನೋಡಿ ಇವನಿಗೆ ಹೆದರಿಕೆಯಾಗಿ ಮಲಗಿ ಬಿಡ್ತಾನೆ. ಬೆಳಗ್ಗೆ ಎದ್ದು ಕೂಡಲೇ ಮತ್ತೆ ಆ ಘಟನೆಯನ್ನ ನೆನಪಿಸ್ಕೊಂಡು ಆ ಬೆಡ್ ಕಡೆ ನೋಡಿದ್ರೆ ಆ ಬೆಡ್ ಖಾಲಿಯಾಗಿರುತ್ತೆ. ಸರಿ, ಈ ವಿಷಯವನ್ನ ತಂದೆಗೆ ಹೇಳಿದ್ರೆ ಗಾಬರಿ ಆಗ್ತಾರೆ. ಮನೆಗೆ ಹೋಗಿ ಅಮ್ಮ ಮತ್ತು ತಂಗಿಗೆ ತಿಳಿಸೋಣ ಅಂತ ಹೋಗ್ತಾನೆ. ಆದರೆ ಆ ಧೈರ್ಯ ಅವನಿಗೆ ಬರೋದಿಲ್ಲ. ಸಂಜೆ ಮತ್ತೆ ಕೆಲಸಕ್ಕೆ ಹೊರಡುವ ಮುನ್ನ ತನ್ನ ತಂದೆಯನ್ನ ಮಾತನಾಡಿಸ್ಕೊಂಡು ಹೋಗೋಣ ಅಂತ ಹಾಸ್ಪಿಟಲ್ಗೆ ಬಂದಾಗ ಆ ತಾತನ ಬಗ್ಗೆ ವಿಚಾರಿಸಿದಾಗ ಆ ತಾತ ರಾತ್ರಿ ಸುಮಾರು ಎರಡು ಗಂಟೆಗೆ ಮೃತನಾಗಿರ್ತಾನೆ ಅಂತ ಗೊತ್ತಾಗತ್ತೆ. ಮಹೇಶ್ ಒಂದು ಮೂವತ್ತಕ್ಕೆ ಮೂರು ಆತ್ಮಗಳ ಸಂಚಾರ ನೋಡಿರ್ತಾನೆ. ಅದಾದ ಕೆಲವೇ ನಿಮಿಷಗಳಲ್ಲಿ ತಾತ ಮೃತನಾಗಿರ್ತಾನೆ. ಮಹೇಶನಿಗೆ ಅನಿಸುವ ಪ್ರಕಾರ ಆ ಆತ್ಮಗಳು ತಾತನನ್ನ ಕರೆದುಕೊಂಡು ಹೋಗಿದ್ವ.
ಸ್ನೇಹಿತರೆ, ಇದು ಇಂದಿಗೂ ನಿಗೂಢವಾಗಿ ಉಳಿದುಕೊಂಡ ಕತೆ. ಅಸಲಿಗೆ ಇದು ಕಥೆಯಲ್ಲ, ನಿಜವಾದ ಘಟನೆ. ಇದು ಅಂದು ಎಲ್ಲ ನ್ಯೂಸ್ ಪೇಪರ್ನಲ್ಲೂ ಪಬ್ಲಿಷ್ ಆಯಿತು ಕೂಡ. ಈ ಬಗ್ಗೆ ಅಲ್ಲಿನ ಸೆಕ್ಯೂರಿಟಿ ಕೇಳಿದ್ರೆ, ಅಯ್ಯೋ ಆಗಾಗ ಸದ್ದು ಬರುತ್ತೆ, ನಮ್ಗೇನೋ ಮಾಡೋದಿಲ್ಲ, ಗಾಳಿ ಥರ ಒಂದು ಬಿಳಿ ಬಟ್ಟೆ ಹಾರಾಡುತ್ತೆ ಅಷ್ಟೇ ಅಂತಾರೆ. ನರ್ಸ್ಗಳನ್ನ ಕೇಳಿದ್ರೆ ತುಂಬ ಕಾಟ ಕೊಡೋದಿಲ್ಲ, ಇಲ್ಲಿರುವ ತಿಂಡಿ ಪಾಕೆಟ್ಗಳನ್ನ ಕದ್ದು ಹೋಗ್ತವೆ, ಕಾಫಿ ಟೀಗೆ ಅಂತ ತಂದ ಲೋಟಗಳು ಮಾಯವಾಗ್ತವೆ, ಇವು ತಿಂಡಿಪೋತ ದೆವ್ವಗಳು ಅಂತ ಹೇಳ್ತಾರೆ. ಇನ್ನು ಮೂರನೇ haunted place Bengaluru international airport. Runway and cargo ಸೆಕ್ಷನ್ನಲ್ಲಿ ಕೆಲಸ ಮಾಡುವವರ ಪ್ರಕಾರ ಬಿಳಿ ಬಣ್ಣದ ಬಟ್ಟೆ ಹಾಕಿರುವ ಹುಡುಗಿ ಆಗಾಗ ಕಾಣಿಸಿಕೊಳ್ತಾಳೆ. ಅಲ್ಲಿನ ಟ್ಯಾಕ್ಸಿ ಡ್ರೈವರ್ಗಳು ಹೇಳುವ ಪ್ರಕಾರ ಆ ಹೆಣ್ಣಿಗೆ ತಲೆ ಇಲ್ಲ, ವಿಕಾರವಾದ ದೇಹ ಹೊಂದಿದ್ದಾಳೆ, ಆಗಾಗ ಲಿಫ್ಟ್ ಕೇಳಿ ಮಾಯ ಆಗ್ತಾಳೆ ಅಂತಾರೆ. ಒಬ್ಬ ಟ್ಯಾಕ್ಸಿ ಡ್ರೈವರ್ ಹೇಳಿದ್ರೆ ಇದು ಸತ್ಯನಾ ಅಂತ ಪ್ರಶ್ನಿಸಬೇಕಿತ್ತು. ಆದರೆ ಅಲ್ಲಿರುವ ಬಹುತೇಕ ಕೆಲಸಗಾರರು ಇವಳನ್ನ ನೋಡಿರುವ ಉದಾಹರಣೆಗಳಿವೆ. ಸ್ನೇಹಿತರೆ, ಬೆಂಗಳೂರಿನ ಕತೆ ಹೀಗಾದ್ರೆ ಬಿಜಾಪುರ್ನ ಸಾಟ್ಕೋಬರ್ ಅಫ್ಜಲ್ ಖಾನ್ ಎಂಬ ಒಬ್ಬ ರಾಜ ಯುದ್ಧದಲ್ಲಿ ಸೋತಿದ್ದು ಕನ್ಫರ್ಮ್ ಆಗುತ್ತೆ. ತನ್ನ ಅರವತ್ಮೂರು ರಾಣಿಯರನ್ನ ತಾನೇ ಕೊಂದು ಅಲ್ಲಿನ ಬಾವಿಗೆ ಎಸಿತಾನೆ. ಇಂದು ಕೂಡ ಆ ಬಾವಿಯ ಬಳಿ ಹೋಗುವ ಪ್ರಯತ್ನ ಯಾರೂ ಮಾಡೋದಿಲ್ಲ. ಇನ್ನು ಉಡುಪಿ ಹಾಂಟೆಡ್ ಹೌಸ್. ಅಪ್ಪ ಮಗ ವಾಸಿಸುತ್ತಿದ್ರು ಅಂತ ನಂಬಲಾದ ಆ ಮನೆ ಇಂದು ಪಾಳು ಬಿದ್ದಿದೆ. ಕಾರಣ, ಅಪ್ಪ ನಿಷ್ಠಾವಂತ ಅಧಿಕಾರಿ, ತನ್ನ ಮಗ ಕಳ್ಳತನದ ಆರೋಪದಲ್ಲಿ ಬಂಧಿತನಾಗ್ತಾನೆ. ಈ ವಿಷಯ ತಿಳಿದ ತಂದೆ ಅಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡು ಇಂದಿಗೂ ಆ ಸೇಡಿಗಾಗಿ ಕಾಯ್ತಾ ಇದ್ದಾರಂತೆ. ಕುಮಟಾದ ರೋಡಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಹುಡುಗಿಯನ್ನ ನೋಡಿದವರಿಗೆ ಆರೋಗ್ಯ ಕೆಡುತ್ತಂತೆ. ಇನ್ನು ಹೊಸಕೋಟೆ ರೋಡ್, ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಸ್ಟೋರಿ. ಆಟೋ ಡ್ರೈವರ್ ಒಬ್ಬ ರಾತ್ರಿ ಹತ್ತು ಗಂಟೆಗೆ ತನ್ನ ಮನೆಗೆ ತೆರಳುತ್ತಿರ್ತಾನೆ. ಆ ಸಮಯದಲ್ಲಿ ಅಜ್ಜಿಯೊಬ್ಳು ಕೈ ಮಾಡಿ, ಮಗ ಸ್ವಲ್ಪ ದಾರಿ ದಾಟಿಸ್ತೀಯಾ ಅಂತ ಕೇಳ್ತಾಳಂತೆ.
जहाँ पर एक घर में एक महिला और उसके दोनों बच्चे रह रहे थे, लेकिन उनके घर में अजीब गरीब चीज हो रहा था।
ಆತ ಆಯ್ತು ಅಜ್ಜಿ ಗಾಡಿ ಹತ್ತು ಅಂತಾನೆ.
इसी चीज का पता करने के लिए वो अपने घर।
ಅಜ್ಜಿ ಸ್ವಲ್ಪ ಸಹಾಯ ಮಾಡು ಅಂದಾಗ ಅವನಿಗೆ ಡೌಟ್ ಬರುತ್ತೆ. ಇಲ್ಲ ಅಜ್ಜಿ ನೀನೇ ಗಾಡಿ ಹತ್ತು ಅಂತಾನೆ. ಅಜ್ಜಿ ಜೋರಾಗಿ ನಕ್ಕಿ, ಮಗ ನಿನಗೆ ಗೊತ್ತಾಯ್ತಾ ನಾನ್ ಯಾರು ಅಂತಾಳೆ. ಅವನು ಇಲ್ಲ ಅಜ್ಜಿ ಯಾಕೆ ಅಂದಾಗ ಅವಳು ಜೋರಾಗಿ ನಕ್ಕು ಮಾಯವಾಗ್ತಾಳೆ. ಅವನಿಗಾದ ಈ ಅನುಭವ ನಿಜವೋ ಅಥವಾ ಭ್ರಮೆಯೋ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಆದಷ್ಟು ಬೇಗ ಮನೆಗೆ ತಲುಪೋಣ ಅಂತ ಗಾಡಿ ಶುರು ಮಾಡ್ತಾನೆ. ಎದುರಿಗೆ ನಿಂತಿರ್ತಾಳೆ ಅಜ್ಜಿ. ಜೋರಾಗಿ ನಕ್ಕು, ಆ ಗಾಡಿಯಲ್ಲಿ ದೇವರ ಫೋಟೋ ಇಟ್ಕೊಂಡು ನನ್ನನ್ನೇ ಹತ್ತು ಅಂತೀಯಾ ಅಂತ ಗದರ್ತಾಳೆ. ಡ್ರೈವರ್ ಹೇಳುವ ಪ್ರಕಾರ ತನ್ನನ್ನ ಕಾಪಾಡಿದ್ದು ತನ್ನ ಕುಲದೈವದ ಫೋಟೋ. ಸ್ನೇಹಿತರೆ, ನಿಮಗೆ ನಂಬಿಕೆ ಇರ್ಲಿ ಇಲ್ಲದೆ ಇರ್ಲಿ, ಒಬ್ಬೊಬ್ಬರೇ ಪ್ರಯಾಣ ಮಾಡುವಾಗ ಒಂಟಿ ಹೆಂಗಸು ಅಜ್ಜಿಯ ರೂಪದಲ್ಲಿ ಕಾಣಿಸಿಕೊಳ್ಳುವ ಈ ಎನರ್ಜಿಗಳು ನಿಮ್ಮನ್ನ ಕಾಡೋದು ಸುಳ್ಳಲ್ಲ. ಆದಷ್ಟು ಜಾಗರೂಕತೆಯಿಂದ ನಿಮ್ಮ ಪ್ರಯಾಣ ಬೆಳೆಸಿ.
ಇಷ್ಟೆಲ್ಲ ಕರ್ನಾಟಕದ ಹಾಂಟೆಡ್ ಪ್ಲೇಸ್ಗಳ ಕಥೆಯಾದ್ರೆ, ಮುಂದೆ ನಿಜವಾದ ಒಂದು ಎಕ್ಸ್ಪೀರಿಯನ್ಸ್ ಹಂಚಿಕೊಂಡಿರುವ ಸೌರವ್ ಗಂಗೂಲಿಯ ಕತೆ. ಕ್ರಿಕೆಟ್ ಟೇಲ್ಸ್ ಅನ್ನೋ ಬುಕ್ನಲ್ಲಿ ಸೌರವ್ ಗಂಗೂಲಿ ತನಗಾದ ಹಾರರ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡಿದ್ದಾರೆ. ಅದು ಎರಡ್ ಸಾವಿರದ ಎರಡು ಇಂಡಿಯನ್ ಕ್ರಿಕೆಟ್ ಇಂಗ್ಲೆಂಡ್ ಟೂರ್ನಮೆಂಟ್ನಲ್ಲಿ ಬ್ಯುಸಿಯಾಗಿತ್ತು. ಅದರ ಕ್ಯಾಪ್ಟನ್ಸಿ ವಹಿಸಿಕೊಂಡಿದ್ರು ನಮ್ಮ ಗಂಗೂಲಿ ಅವರು. ಇಂಗ್ಲೆಂಡ್ನ ಲೋಮ್ಲಿ ಕ್ಯಾಸ್ಟಲ್ ಎಂಬ ಹೋಟೆಲ್ನಲ್ಲಿ ಸ್ಟೇ ಮಾಡಿರ್ತಾರೆ. ಸುಸ್ತಾಗಿ ರೂಮು ಸೇರಿದ ಗಂಗೂಲಿ ಅವರು ರೆಸ್ಟ್ ಮಾಡ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೂ ಸದ್ದು ಬರೋಕ್ ಶುರು ಮಾಡುತ್ತೆ. ಏನು ಸದ್ದು ಅಂತ ನೋಡಿದ್ರೆ ಅದು ನೀರಿನ ಸದ್ದು. ಎದ್ದು ನೋಡ್ತಾರೆ, ಎಲ್ಲ ನಲ್ಲಿಗಳಲ್ಲೂ ನೀರು ಬರ್ತಾ ಇರತ್ತೆ. ಅವರಿಗೆ ಆಶ್ಚರ್ಯವಾಗತ್ತೆ. ಒಂದು ನಲ್ಲಿಯಲ್ಲಿ ನೀರು ಬಂದ್ರೆ ನಾನೇ ಮರೆತು ಮಲಗಿರ್ಬೋದು, ಆದ್ರೆ ಎಲ್ಲ ಟ್ಯಾಪ್ಗಳಲ್ಲೂ ಹೇಗೆ ನೀರು ಬರ್ತಿದೆ? ಸರಿ, ನನ್ನದೇ ತಪ್ಪಿರ್ಬೋದು ಅಂತ ಅದನ್ನೆಲ್ಲ ಆಫ್ ಮಾಡಿ ಮಲಗ್ತಾರೆ. ಹತ್ತು ನಿಮಿಷಗಳ ನಂತರ ಮತ್ತೆ ಸೌಂಡ್ ಬರ್ಲಿಕ್ಕೆ ಶುರು ಮಾಡುತ್ತೆ. ಆಗ ಅವರು ಅಬ್ಸರ್ವ್ ಮಾಡ್ತಾರೆ, ಅದು ವಾಶ್ರೂಮಿನ ಟ್ಯಾಪ್ನಲ್ಲಿ ಬರ್ತಿದ್ದ ನೀರು. ಸರಿ, ಮತ್ತೇನೋ ಪ್ರಾಬ್ಲಮ್ ಆಗಿರ್ಬೋದು ಅಂತ ವಾಶ್ರೂಮ್ಗೆ ಹೋಗಿ ನೋಡಿದ್ರೆ ಅಲ್ಲಿ ನೀರಿನ ಸದ್ದೇ ಬರ್ತಿರ್ಲಿಲ್ಲ. ಪಕ್ಕದ ರೂಮಿನಿಂದ ಬರ್ತಿರ್ಬೋದು, ನನಗೆ ಹೆಚ್ಚು ಸ್ಟ್ರೈನ್ ಆಗಿರುವ ಕಾರಣ ಇಲ್ಲಿಯೇ ಬರ್ತಿರೋ ಹಾಗೆ ಭಾಸವಾಗ್ತಿದೆ ಅಂತ ತಿಳಿದು ಮಲಗ್ತಾರೆ. ಕೆಲವು ಗಂಟೆಗಳ ನಂತರ ಮತ್ತೆ ಟ್ಯಾಪ್ನಲ್ಲಿ ನೀರು. ಗಾಬರಿಯಾದ ಗಂಗೂಲಿಯವರು ಎಲ್ಲ ಟ್ಯಾಪ್ಗಳನ್ನ ನೀರು ಬಂದ್ ಮಾಡ್ತಾರೆ. ಇದೇನಾಗ್ತಿದೆ ಅಂತ ಯೋಚಿಸುವ ಹೊತ್ತಿನಲ್ಲಿ ತಮ್ಮ ಕನ್ನಡಿಯ ಮುಂದೆ ಒಂದು ಆಕೃತಿ ಕಾಣಿಸಿಕೊಳ್ಳುತ್ತೆ. ಅಲ್ಲಿಂದ ಗಾಬರಿಗೊಂಡ ಗಂಗೂಲಿಯವರು ಹಿಂದೆ ತಿರುಗಿ ನೋಡ್ತಾರೆ. ಕ್ಲೋಸ್ ಆಗಿದ್ದ ಡೋರ್ ಟಕ್ಕನೆ ಓಪನ್ ಆಗುತ್ತೆ. ಈ ಎಲ್ಲ ಘಟನೆಗಳನ್ನ ಅಬ್ಸರ್ವ್ ಮಾಡಿದ ಗಂಗೂಲಿಯವರು ಇಲ್ಲಿ ಯಾವುದೋ ಒಂದು ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಇರುವುದು ಸತ್ಯ ಅಂತ ರಾಬಿನ್ ಸಿಂಗ್ ರವರ ರೂಮ್ಗೆ ಹೋಗಿ ಮಲಗ್ತಾರೆ. ರಾಬಿನ್ ಸಿಂಗ್ ರವರು ಏನಾಯ್ತು ಅಂತ ಕೇಳಿದಾಗ, ಇಲ್ಲ, ಒಬ್ಬನೇ ಮಲ್ಗೋಕೆ ಬೋರ್ ಆಯ್ತು, ಅದಕ್ಕೆ ಬಂದೆ ಅಂತಾರೆ. ಈ ವಿಷಯವನ್ನ ತುಂಬಾ ವರ್ಷಗಳ ನಂತರ ಕ್ರಿಕೆಟ್ ಟೇಲ್ಸ್ ಅನ್ನೋ ಬುಕ್ನಲ್ಲಿ ಶೇರ್ ಮಾಡ್ತಾರೆ ನಮ್ಮ ಸೌರವ್ ಗಂಗೂಲಿ ಅವರು. ಹಾಗಿದ್ರೆ ಈ ಎನರ್ಜಿ ಇರೋದು ನಿಮ್ಮ ಪ್ರಕಾರ ಸತ್ಯನ ಸುಳ್ಳ ಸ್ನೇಹಿತರೆ? ಅವರಿಗಾದ ಎಕ್ಸ್ಪೀರಿಯನ್ಸ್ ಎಷ್ಟೋ ಜನರ ಜೀವನದಲ್ಲಾಗಿರುತ್ತೆ. ಇದನ್ನೆಲ್ಲ ದೆವ್ವ ಅಂತೀರಾ, ಭೂತ ಅಂತೀರಾ ಅಥವಾ ಎನರ್ಜಿ ಅಂತೀರಾ, ನಿಮ್ಮ ಪಾಲಿಗೆ ಬಿಟ್ಟದ್ದು. ಸ್ನೇಹಿತರೆ, ಇದುವರೆಗೂ ನಿಮ್ಮ ಮುಂದೆ ತೆರೆದಿಟ್ಟ ಎನರ್ಜಿಗಳ ಕಥೆ ಕೇವಲ ಹತ್ತು ಪರ್ಸೆಂಟ್ ಮಾತ್ರ. ಮುಂದಿನ ಭಾಗದಲ್ಲಿ ಎನರ್ಜಿಗಳು ಮನುಷ್ಯನ ಪ್ರಾಣಕ್ಕೆ ಕುತ್ತು ತರುತ್ತಾ, ಇದು ಸತ್ಯನಾ? ಒಬ್ಬರಿಂದ ಮತ್ತೊಬ್ಬರ ಮೇಲೆ ಹೇಗೆ ಎನರ್ಜಿ ಟ್ರಾನ್ಸ್ಫರ್ ಆಗತ್ತೆ, ಇದರಲ್ಲಿ ದೈವದ ಪಾತ್ರವೇನು ಅನ್ನುವ ಮೂರು ನೈಜ ಘಟನೆಗಳ ಅನಾವರಣ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿಕೊಡಿ. ಧನ್ಯವಾದಗಳು.